ಜನಸೇವಾ ಕನ್ನಡ ಟಿವಿ.
ಮಂಡ್ಯ ತಾಲ್ಲೂಕಿನ ವಿವಿಧ ಗ್ರಾಮಗಳಲ್ಲಿ 10 ಕೋಟಿ ವೆಚ್ಚದ ನಾಲೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗಣಿಗ ಚಾಲನೆ. ಮಂಡ್ಯ ತಾಲೂಕಿನ ಹಳೆಬೂದನೂರು ಗ್ರಾಮದಲ್ಲಿ ಹಳೆಬೂದನೂರು, ಕಟ್ಟೆತೊಟ್ಟಿ, ಕಾಗೆಹಳ್ಳದದೊಡ್ಡಿ, ಕನ್ನಲಿ ಹಾಗೂ ಬಿ.ಗೌಡಗೆರೆ ಗ್ರಾಮಗಳಿಗೆ ನೀರೊದಗಿಸುವ 5 ಕೋಟಿ ವೆಚ್ಚದ ನಾಲೆ ಮತ್ತು ಸೇತುವೆ ಅಭಿವೃದ್ಧಿ ಕಾಮಗಾರಿಗೆ ಮತ್ತು ಮಾರಗೌಡನಹಳ್ಳಿ ಗ್ರಾಮದಲ್ಲಿ 5 ಕೋಟಿ ವೆಚ್ಚದ ಕೆರಗೋಡು ಮುಖ್ಯ ಶಾಖಾ ನಾಲಾ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮನ್ಮುಲ್ ನಿರ್ದೇಶಕರಾದ ಶಿವಕುಮಾರ್, ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ತ್ಯಾಗರಾಜ್, ಪಿಎಲ್ಡಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷರಾದ ಉಮೇಶ್ ದ್ಯಾಪಸಂದ್ರ, ಕಾಂಗ್ರೆಸ್ ಮುಖಂಡರುಗಳಾದ ವಸಂತ್ ಕುಮಾರ್, ಸುದರ್ಶನ್, ಚಂದ್ರಶೇಖರ್, ಆನಂದ್, ಶ್ರೀಕಾಂತ್, ಗುತ್ತಿಗೆದಾರರಾದ ಗಿರೀಶ್ ಸೇರಿದಂತೆ ಇತರರು ಹಾಜರಿದ್ದರು.
ಹತ್ರ ಕಾವೇರಿ ನೀರು ಬಂದಂತ ನಾಲೆಯಲ್ಲಿ ಬಂದಾಗ ಅತಿ ಹೆಚ್ಚು ಫೋನು ನಮ್ಮ ಊರಿಗೆ ನೀರು ರೀಚ್ ಆಗಿಲ್ಲ ಅಂತ ಬರ್ತಾ ಇದ್ದಿದ್ದು. ಈ ಬೂದನೂರು, ಕಟ್ಟೆದೊಡ್ಡಿ, ಕನ್ಲಿ ಭಾಗದಲ್ಲಿ ದಿನ ಬೆಳಗ್ಗೆ ಎದ್ರೆ ರೈತರಿಗೆ ಸಮಸ್ಯೆ ಆಗ್ತಾ ಇತ್ತು. ಒಂದು 30-40 ವರ್ಷದಿಂದ ಈ ಭಾಗದ ಕಾಮಗಾರಿಯ ಅಭಿವೃದ್ಧಿ ಒಂದು ನಯಾ ಪೈಸೆನೂ ಬಂದಿಲ್ಲ. ಬಂದಿತ್ತಣ್ಣ? 30 ವರ್ಷ 40 ವರ್ಷದಿಂದ ಇದು ಚಾನಲ್ ಅಭಿವೃದ್ಧಿಗೆ ದುಡ್ಡು ಬಂದಿರಲಿಲ್ಲ. ಅಭಿವೃದ್ಧಿ ನಮ್ಮ ಹತ್ರ ಇದೆ ಈಗ 200 ಕೋಟಿ ಸ್ಟಾಕ್ ಇದೆ, ಈಗ ಇನ್ನೂ ಪೂಜೆ ಮಾಡಬೇಕು. ಇದನ್ನ ಅಭಿವೃದ್ಧಿ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮಂಡ್ಯ ವಿಧಾನಸಭಾ ಕ್ಷೇತ್ರದ ನಾಲೆ ಅಭಿವೃದ್ಧಿ ಆಗಬೇಕು ಅಂತೇಳಿ 100 ಕೋಟಿ ರೂಪಾಯಿಯನ್ನ ಕೊಟ್ಟಿದ್ದಾರೆ. ಅದರಲ್ಲಿ ನಿಮ್ಮೂರು ಮತ್ತೆ ಬೂದನೂರು, ಹೊಸ ಬೂದ್ನೂರಿಗೆ 10 ಕೋಟಿ ಹಾಕಿದ್ದೀನಿ. ಇನ್ನೂ 5 ಕೋಟಿ ಯಾವುದು ಅಂತ ಹೇಳ್ತೀನಿ, ಅದು ಬರೋವರ ಭೂಮಿ ಪೂಜೆ ಇದೆ, ನೀವೆಲ್ಲ ತಿರ್ಗಾ ಬರಬೇಕು. ಲೊಕೇಶನ್ ಮಾತ್ರ ಶಿಫ್ಟ್. 5 ಕೋಟಿಯಲ್ಲಿ ಚಾನಲ್ ಅನ್ನು ಅಭಿವೃದ್ಧಿ ಮಾಡ್ತೀವಿ. ಇದರಿಂದ ಕೊನೆ ಥೈಲ್ಯಾಂಡ್ವರೆಗೂ ನೀರು ಸರಾಗವಾಗಿ ಹರಿಯುತ್ತೆ. ಮುಂದಿನ ನೀರಾವರಿ ಸಮಯದಲ್ಲಿ ನಿಮ್ಗೆ ಯಾವ ತೊಂದರೆನೂ ಆಗಲ್ಲ. ಇದು ನಮ್ಮ ಪಕ್ಷದ ಒಂದು ಕಮಿಟ್ಮೆಂಟ್. ರೈತರಿಗೆ ಹೇಳಿದ್ವಿ, ನಿಮಗೆ ಸರಾಗವಾಗಿ ನೀರು ಹರಿಯುವಂಥದ್ದನ್ನ ಮಾಡ್ತೀವಿ ಅಂತ. ಮಾತಾಡುವಾಗ ಶಿವಾನಂದಣ್ಣ ಹೇಳಿದ್ರು, ಬೂದನೂರ್ ಮೇಲೆ ರವಿಕುಮಾರ್ಗೆ ಭಾರ ಪ್ರೀತಿ ಅಂತ. ನೀವು ನಮ್ಮ ಮೇಲೆ ಪ್ರೀತಿ ಇಟ್ಕೋಬೇಕು. ಇಟ್ಕೊಂಡ್ರೆ ಈ ತರ ಕಾಮಗಾರಿಗಳು ನಡೀತಾ ಇರ್ತದೆ, ಇಲ್ಲ ಅಂದ್ರೆ ಎಲ್ಲ ಬಂದಾಗ ಹೋಗುತ್ತೆ. ಯಾಕಂದ್ರೆ ಪ್ರೀತಿ ಇದ್ರೇನೆ ಕೊಡು ತಗೊಳ್ಳೋದು ಇದ್ರೇನೆ ಮುಂದಕ್ಕೆ ಹೋಗೋದು. ಪ್ರೀತಿ ನಮ್ಮ ಹತ್ರ ತಗೊಂಡು ಬೇರೆಯವ್ರಿಗೆ ಪ್ರೀತಿ ಜಾಸ್ತಿ ತೋರ್ತಾ ಇದ್ರೆ ಉಪಯೋಗ ಆಗಲ್ಲ. 40 ವರ್ಷದಿಂದ ನೀವೆಲ್ಲ ಪ್ರೀತಿ ತೋರಿ ತೋರಿ ತೋರಿನೇ ಹಿಂದೆ ಇದ್ದೀರಿ.
ಹೌದಲ್ವಾ? ಈಗ ಮುಂದಕ್ಕೆ ಬರಬೇಕು. 50 ಲಕ್ಷ ರೂಪಾಯಿ ನಮ್ದೇ ಗೌರ್ಮೆಂಟ್ ಇತ್ತು ಕೆರೆ ಅಭಿವೃದ್ಧಿಗೆ. 50 ಲಕ್ಷ ಹಾಕಿ ನನ್ನಂತ ಸಮಾಜ ಸೇವೆಯ ಹತ್ರ ದುಡ್ಡು ಇಸ್ಕೊತಾ ಇದ್ರಿ. ಅವತ್ತೇ ಯೋಚನೆ ಮಾಡಿದೆ, ಆ ಕೆರೆನ ಸರ್ಕಾರದಿಂದ ಅಭಿವೃದ್ಧಿ ಮಾಡಬೇಕು, ಸಾರ್ವಜನಿಕರ ದುಡ್ಡಿಂದ ಅಲ್ಲ ಅಂತ. ಅದಕ್ಕೆ 5 ಕೋಟಿ ಹಾಕಿದೀನಿ. ಅದು ಟೆಂಡರ್ ಮುಗ್ದಿದೆ. ಬರೋ ವಾರ ಬಂದು ನಿಮ್ಮ ಬೂದನೂರು ಕೆರೆ ಅಭಿವೃದ್ಧಿ, ಪ್ರವಾಸಿ ತಾಣ ಮಾಡೋದ್ರಿಂದ ಹಿಡಿದು ನೀವೆಲ್ಲ ವಾಕಿಂಗ್ ಹೋಗ್ಬೇಕಾದ್ರೆ ಅಲ್ಲಿ ಇಲ್ಲಿ ಹೋಗ್ತಿರಲ್ಲ, ನಿಮ್ ಕೆರೆ ಸುತ್ತ ಹೋಗೋ ತರ.
ನಾಲಾ, PC ನಾಲಾ ರಿಪೇರಿಗೆ ಅಂತೇಳಿ 5 ಕೋಟಿಯನ್ನು ನಮ್ಮ ಶಾಸಕರು ತುಂಬ ಹೃದಯದಿಂದ ಹಾಕಿದ್ದಾರೆ. ಅದೇ ರೀತಿ ಮಾರ್ಗಗಳಿಗೆ ಸುಮಾರು 10 ಕೋಟಿಗಳ ಕೆಲಸ ಈಗ ಆಲ್ರೆಡಿ ಹಾಕಿ ಎಲ್ಲ ಕೆಲಸ ನಡೀತಾ ಇತ್ತು. 5 ಕೋಟಿ ಇವತ್ತು ಪೂಜೆ ಮಾಡಲಿಕ್ಕೆ ಬಂದಿರತಕ್ಕಂಥ ನಮ್ಮ ನೆಚ್ಚಿನ ಶಾಸಕರು ಆದ, ಜನಪ್ರಿಯ ಶಾಸಕರಾದ ನಮ್ಮ ರವಿಕುಮಾರ್ ಅಣ್ಣವ್ರಿಗೆ ನಾನು ಸ್ವಾಗತ ಕೋರ್ತಾ, ಹಾಗೆ ನಮ್ಮ ಊರಿನ ಕಾಂಗ್ರೆಸ್ ಮುಖಂಡರಾದ ಸುದರ್ಶನ್ ಅವ್ರಿಗೂ ಕೂಡ ಸವಲತ್ತುಗಳಲ್ಲಷ್ಟೇ ಕಾಮಗಾರಿಗಳನ್ನ ನೋಡ್ತಿದ್ದು. ಈ ಕಾಂಗ್ರೆಸ್ ಇರಲಿ, ಜೆಡಿಎಸ್ ಇರಲಿ, ಯಾವುದೇ ಸರ್ಕಾರ ಇದುವರೆಗೆ ಬಂದಿರೋದು ಲಕ್ಷದಲ್ಲಿ 5 ಲಕ್ಷ ಹಾಕ್ಬಿಟ್ರೆ ಅದೇ ದೊಡ್ಡ ಕೆಲಸ ಅಂತೇಳಿ ಭಾವಿಸಿ ಬಹಳ ಖುಷಿ ಪಡ್ತಿರುವಂಥ ಕಾಲ ತುಂಬಾ ನೋಡಿದೀವಿ. 5 ಲಕ್ಷಕ್ಕೆ ತೋರಣ ಕಟ್ಟಿ ಗುದ್ಲಿ ಪೂಜೆ ಮಾಡಿ ಇದೇ ತರ ಸಭೆ ಮಾಡ್ತಿದ್ದು. ಇವತ್ತು ನಮ್ಮ ರವಿಕುಮಾರ್ ಅಣ್ಣನ ಕಾಲ್ ಎಡೆಯಲ್ಲಿ ಲಕ್ಷನೂ ಲೆಕ್ಕ ಇಕ್ಕಿಲ್ಲ, ಕೋಟಿನೇ ಮುಖ್ಯ. ಲಕ್ಷ ಲಕ್ಷ ಅಂದ್ರೆ ಅಲಸ್ಯ ಅಂದಂಗೆ ಕೋಟಿ ಲೆಕ್ಕದಲ್ಲಿ ಕೆಲಸ ಮಾಡ್ತಾವ್ರೆ. ಈ ತರ ಹೃದಯಪೂರ್ವಕ MLA ನಮ್ಗೆ ಸಿಕ್ಕಿರೋದು ಬಹಳ ಅಪರೂಪ ಅಂತ ಹೇಳ್ತೀನಿ. ಆಮೇಲೆ ಕ್ರಿಯಾಶೀಲರು. ಬೆಳಗ್ಗೆ ಎದ್ದು ಅವ್ರ ಕೆಲಸ ಕಾರ್ಯ ನೋಡಿದ್ರೆ, ಈ ತರ ಕೆಲಸ ಕಾರ್ಯ ನೋಡ್ತಿದ್ದವರು ನಾನು ಈಗ ಒಂದು 25 ವರ್ಷದಿಂದ ನಾನು ರಾಜಕೀಯದಲ್ಲಿದ್ದೀನಿ. ಇಂಥ ಕ್ರಿಯಾಶೀಲ MLAಗಳನ್ನ ನಾನು ನೋಡಿರ್ಲೇ ಇಲ್ಲ. ಅಷ್ಟು ಕ್ರಿಯಾಶೀಲತೆ. ಬೆಳಗ್ಗೆ ಎದ್ದ ತಕ್ಷಣ ಬಂದು ಮನೆ ಹತ್ರ ಜನ ಬಂದಿದ್ರು ಅವ್ರನ್ನೆಲ್ಲ ಮಾತಾಡಿಸಿ ಆ ಇನ್ ಟೈಮ್ಗೆ ಕಾರ್ಯಕ್ರಮ ಭೇಟಿ ಮಾಡ್ತಾರೆ. ಈ ತರ ಯಾರು ಮಾಡ್ತಿಲ್ಲ. 2 ಗಂಟೆ 3 ಗಂಟೆ ಕಾಯಿಸಿ ಕಾರ್ಯಕ್ರಮಕ್ಕೆ ಬರ್ತಿದ್ರು. ಶಿಸ್ತುಬದ್ಧವಾಗಿ ಕಾರ್ಯಕ್ರಮ ನಡೆಸ್ತಾರೆ, ಶಿಸ್ತುಬದ್ಧವಾಗಿ ಕೆಲಸಗಳನ್ನ ಮಾಡ್ತಾವ್ರೆ. ಅದೇ ತರ ಎಲ್ಲಿ ಏನಾಗ್ಬೇಕು ಅಂತ ಹುಡುಕ್ತಾರೆ ಅವರೇ. ನಾವು ಹುಡುಕ ಹೋದ್ರು ಕೆಲಸಗಳಾಗ್ತಿರ್ಲಿಲ್ಲ. ಅವ್ರಿಗೆ ಹುಡುಕಿ ನಿಮ್ಮೂರಲ್ಲಿ ಏನಾಗಿಲ್ಲ ಅಂತ ಕೇಳಿ ಕೆಲಸ ಮಾಡುವಂತ ಪರಿಸ್ಥಿತಿ ನಾವೆಲ್ಲರೂ ಪುಣ್ಯಾತ್ಮನ ಪಡೆದಿದ್ದೀವಿ ಇವತ್ತು. ಇಂಥ ಪುಣ್ಯಾತ್ಮ ಇನ್ನೂ ಹತ್ತಾರು ವರ್ಷ ನಮ್ಮ ಜೊತೆಲಿ ಇರಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ನಲ್ಲಿ ಚಾನಲ್ ಅನ್ನು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ನಾನು ಗೆದ್ದ ತಕ್ಷಣ ರೈತರು ಗದ್ದೆಗಳಿಗೆ ನೀರು ಹೋಗಲ್ಲ, ಅದು ಬಹಳ ವರ್ಷಗಳಾಗಿದೆ. ಎಷ್ಟು ವರ್ಷ ಆಗಿತ್ತಣ್ಣ?
ಸುಮಾರು ಅಲ್ಲೇ 25 ಮೇಲೆ.
20ರಿಂದ 30 ವರ್ಷದ ಮುಂಚೆಯಿಂದ 1 ರೂಪಾಯಿ ಈ ಕಡೆಗೆ ದುಡ್ಡು ಬಂದಿಲ್ಲ. ಏನಾದ್ರೂ ಬಂದಿದ್ರೆ ನಾಲೆ ಅಭಿವೃದ್ಧಿ ಆಗಿರ್ಬೋದು, ಬಟ್ ನಾಲಾನ ಒಂದೇ ಸರಿ 5 ಕೋಟಿ ಎಲ್ಲ ಹಾಕಿ ಒಂದು ಊರುಗಳಲ್ಲಿ ಅಭಿವೃದ್ಧಿ ಮಾಡುವಂಥದ್ದು ಬ್ರಿಟಿಷ್ ಕಾಲದಲ್ಲಿ ಆದಂತ ನಾಲೆ ಆದ್ಮೇಲೆ, ನಾಲ್ವಡಿ ಕೃಷ್ಣರಾಜರ ಒಡೆಯರ್ ಕಾಲದಲ್ಲಿ ಆದಾದ್ಮೇಲೆ ಯಾವತ್ತೂ ಅಭಿವೃದ್ಧಿ ಆಗಿಲ್ಲ. ನಮ್ಮ ಸರ್ಕಾರ 100 ಕೋಟಿ ರೂಪಾಯಿಯನ್ನ ಇದಕ್ಕೋಸ್ಕರ ಬಿಡುಗಡೆ ಮಾಡಿದೆ. ಅದರಲ್ಲಿ 5 ಕೋಟಿ ರೂಪಾಯಿನ ನಿಮ್ಮೂರಿಗೆ ಹಾಕಿದ್ದೀನಿ. ಆಮೇಲೆ ಪಂಚಲಿಂಗೇಶ್ವರ ದೇವಸ್ಥಾನದ ಕೆರೆ ಅಭಿವೃದ್ಧಿಗೆ 4 ಕೋಟಿ ಹಾಕಿದ್ದೀನಿ. ಅದಕ್ಕೂ ಬರೋವಾರ ಬಂದು ಭೂಮಿ ಪೂಜೆ ಮಾಡ್ತೀನಿ. ಅದು ಟೆಂಡರ್ ಮುಗಿದಿದೆ. ಇದ್ರ ಜೊತೆಗೆ ಈ ಸುತ್ತ ಮಾರ್ಗೋಡ್ನಹಳ್ಳಿ, ಕೆರಗೋಡು ಮತ್ತೆ ಎಸ್ ಅಂತ ಒಡಗಟ್ಟ, ಜೋಡಿ ಒಡಗಟ್ಟ, ಈ ಮೂರು ಪಂಚಾಯಿತಿಯ ಉಳಿದ ಎಲ್ಲಾ ನಾಲೆಗೂ ಅಭಿವೃದ್ಧಿಗೆ 30 ಕೋಟಿ ರೂಪಾಯಿನ ಈಗ ಆಲ್ರೆಡಿ ನಾನು ರಿಲೀಸ್ ಮಾಡಿದ್ದೀನಿ. ನಮ್ಮ ಸರ್ಕಾರ 120 ಕೋಟಿ ರೂಪಾಯಿ ನನಗೆ ಕೊಟ್ಟಿದೆ. ಅದರಲ್ಲಿ 30 ಕೋಟಿ ರೂಪಾಯಿನ ಈಗ ಆಲ್ರೆಡಿ ರಿಲೀಸ್ ಮಾಡಿದ್ದೀನಿ. ಅದು ಟೆಂಡರ್ ಆದ್ರೆ ನಿಮ್ದು ಈ ಇವಾಗ ಏನು 5 ಕೋಟಿ ಕೆಲಸ ಆಗುತ್ತೆ. ಇನ್ನು ಮಿಕ್ಕಿದ್ದು ಏನ್ ಬಿಟ್ಟಿದೀವಿ ಅದಷ್ಟು ನಾಲೆಗಳನ್ನ ಆಧುನೀಕರಣ ಮಾಡ್ಕೊಡ್ತೀವಿ ರೈತರಿಗೆ. ನಿಮ್ಮ ಜೀವಿತಾವಧಿಯಲ್ಲಿ ಇನ್ನು 50 ವರ್ಷ ನಿಮ್ಗೆ ಎಲ್ಲೂ ನೀರು ನಿಲ್ದಂಗೆ ನಿಮ್ಮ ಗದ್ದೆಗಳಿಗೆ ನೀರು ಬರೋಂಥ ಕಾಲದಲ್ಲಿ ನೀವು ನನ್ನನ್ನು ಗೆಲ್ಸಿದಕ್ಕೆ ನಿಮಗೆ ಉಡುಗೊರೆಯಾಗಿ ಕೊಡ್ತಾ ಇದ್ದೀನಿ. 30 ಕೋಟಿನೂ ಆಲ್ರೆಡಿ ಹಾಕಿದ್ದೀನಿ. ಈಗ ಅಪ್ರೂವಲ್ ಆಗಿದೆ. ಅದು ಟೆಂಡರ್ ಹಾಕಿದ್ರೆ ಕೆರಗೋಡಿಂದ ಅಪ್ ಟು ಈಚ್ ಕೆರೆವರೆಗೂ ಒಂದೇ ಒಂದು ಇಂಚ್ ನೀರು ಎಲ್ಲೂ ನಿಲ್ಲಲ್ಲ. ನಿಮ್ ಗದ್ದೆಗಳಿಗೆ ನಾವು ಏನು ನಾಲೆಗೆ ನೀರು ಬಿಟ್ಟಾಗ ರೈತರ ಗದ್ದೆಗಳಿಗೆ ಇನ್ನು 50 ವರ್ಷ ನೀವೆಲ್ಲ ನೆಮ್ಮದಿಯಿಂದ ಬೆಳೆ ಬೆಳೆದು ಊಟ ಮಾಡೋ ರೀತಿ ನಮ್ಮ ಸರ್ಕಾರ ನೀವು ನನ್ನನ್ನು ಶಾಸಕನಾಗಿ ಆಯ್ಕೆ ಮಾಡಿದ್ರಿಂದ ಬಿಡುಗಡೆ. ಒಟ್ಟು ಎಷ್ಟಾಯ್ತು? ಇದೊಂದು 5 ಕೋಟಿ, ಅದು 4 ಕೋಟಿ ಪ್ಲಸ್ ಇದು 30, 40 ಕೋಟಿ ರೂಪಾಯಿಯನ್ನ 3 ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇತಿಹಾಸದಲ್ಲಿ ಯಾರು ಕೊಟ್ಟು ಇಲ್ಲ, ಮುಂದೆ ಕೊಡ್ತಾರ ಗೊತ್ತಿಲ್ಲ ನನಗೆ. ನಾನಂತೂ ನಿಮಗೆ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ಕೊಡ್ತಾ ಇದ್ದೀನಿ. ಅದೇ ರೀತಿ.